ಈ ಕೊಟ್ಟಿಗೆಹಾರ ಅಂತ ಹೇಳ್ಬೋದು. ಈ ಕೊಟ್ಟಿಗೆಹಾರ ಯಾಕೆ ಹೆಸರು ಬಂತು ಅಂತಾನೆ ಹೇಳ್ಬೋದು. ಆ ಕೊಟ್ಟಿಗೆ ಎಲ್ಲಿದೆ ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಆರ್ಥಿಕವಾಗಿ ಇದ್ದಂತ ಜಾಗ. ಹಿಂದೆ ಜಾಗದಲ್ಲಿ ಹೋಮ್ ಸ್ಟೇ ರೆಸಾರ್ಟ್.
ಅರ ಇತ್ತು ಫಸ್ಟ್ ನಮ್ಮ ಮುತ್ತಜ್ಜ ಕಾಲದಲ್ಲಿ. ಈಗ
ಬಟ್ ಕೊಟ್ಟಿಗೆಹಾರ ಅಂತಕ್ಕಂಥದ್ದು ಅಂದಿನ ಬ್ರಿಟಿಷ್ ಕಾಲದಲ್ಲಿ ಅಲ್ಲಿ ಕುದುರೆಗಳನ್ನ ಅವ್ರು ಸವಾರಿ ಮಾಡ್ತಿದ್ರಲ್ಲ, ಆಗ
ರಾಷ್ಟ್ರೀಯ ಹೆದ್ದಾರಿ. ಇಲ್ಲಿ ದಿನ
ಆ ಕೊಟ್ಟಿಗೆಯನ್ನ ನೋಡಿ ನೀವು ಕೂಡ ಅದನ್ನ ಉಳಿಸುವ ಪ್ರಯತ್ನ ಮಾಡಿ.
ಕುದುರೆ ಕೊಟ್ಟಿಗೆ ಬನ್ನಿ.
ನೀವು ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಕೊಟ್ಟಿಗೆಹಾರದಲ್ಲಿದ್ದೀವಿ. ಆ ಕೊಟ್ಟಿಗೆಹಾರ ನೀವು ನೋಡಿರ್ಬೋದು. ಇಲ್ಲಿ ಧರ್ಮಸ್ಥಳವನ್ನು ಕನೆಕ್ಟ್ ಮಾಡುವಂತ ಪ್ರದೇಶನ ಇಲ್ಲಿ ನಾವು ಹೋಗ್ಬೋದು, ಈ ಕಡೆ ಧರ್ಮಸ್ಥಳಕ್ಕೆ ಹೋಗ್ಬೋದು. ಕೊಟ್ಟಿಗೆಹಾರಕ್ಕೆ ಆಲ್ಮೋಸ್ಟ್ ಎಲ್ಲ ಜನಗಳು ಬಂದಿರ್ತಾರೆ. ಸೊ ಇವತ್ತು ನೀವು ನೋಡ್ಬೋದು, ಕೊಟ್ಟಿಗೆಹಾರದ ಅತಿ ಹೆಚ್ಚು ಮಳೆ ಬೀಳೋ ಪ್ರದೇಶ ಏನು ಅಂದ್ರೆ ಈ ಕೊಟ್ಟಿಗೆಹಾರ ಅಂತ ಹೇಳ್ಬೋದು. ಈ ಕೊಟ್ಟಿಗೆಹಾರ ಯಾಕೆ ಹೆಸರು ಬಂತು ಅಂತ ನಿಮ್ಗೆ ಗೊತ್ತಿಲ್ಲ. ಈ ಕೊಟ್ಟಿಗೆಹಾರ ಅನ್ನೋ ಪ್ರದೇಶ ಬಹಳ ಇತ್ತೀಚೆಗಂತೂ ಬಹಳ ಹೆಸರುವಾಸಿ. ಯಾಕಂದ್ರೆ ಈ ಧರ್ಮಸ್ಥಳ ಮತ್ತೆ ಹೋರಾಡುವ ಪ್ರದೇಶವನ್ನ ಈ ಕೊಟ್ಟಿಗೆಹಾರದಲ್ಲಿ ಕನೆಕ್ಟ್ ಮಾಡ್ತಾರೆ. ಯಾವಾಗ 1799ರಲ್ಲಿ ಬ್ರಿಟಿಷರು ಈ ಪ್ರದೇಶನ ಆಕ್ರಮಣ ಮಾಡಿದ್ರು, ಅದಕ್ಕೆ ಮೊದಲು ಏನಾಗಿತ್ತು ಅಂದ್ರೆ ಈ ಪ್ರದೇಶ ಹಲವು ರಾಜ್ಯಗಳ ವಶದಲ್ಲಿತ್ತು ಈ ಪ್ರದೇಶ. ಸೊ ನಂತರ ಏನಾಯ್ತು ಅಂದ್ರೆ ಯಾವಾಗ ಬ್ರಿಟಿಷ್ ವಶವಾಯ್ತು, ಬ್ರಿಟಿಷರು ತಮ್ಮ ವಸ್ತುಗಳನ್ನ ಅವರ ದೇಶಕ್ಕೆ ಲಂಡನ್ಗೆಲ್ಲ ತಗೊಂಡೋಗೋ ಒಂದು ಉದ್ದೇಶದಿಂದ ಏನಾಯ್ತು ಅಂದ್ರೆ ಈ ಪ್ರದೇಶವನ್ನು ಉಪಯೋಗಿಸ್ತಾ ಇದ್ರು. ಸೊ ಮೊದಲು ಇಲ್ಲಿ ಈ ಚಾರ್ಮಾಡಿ ಘಾಟಿಗೆ ನೋಡ್ಬೋದು. ಈ ಚಾರ್ಮಾಡಿ ಘಾಟಿ ಮೊದಲು ಇರ್ಲಿಲ್ಲ. ಇಲ್ಲಿ ಕಾಲ್ದಾರಿ ಇತ್ತು, ಅಂದ್ರೆ ನಡ್ಕೊಂಡು ಹೋಗ್ತಾ ಇದ್ರು ಅಥವಾ ಎತ್ತಿನ ಗಾಡಿ, ಕುದುರೆ ಗಾಡಿಯಲ್ಲಿ ಹೋಗ್ತಾ ಇದ್ರು. ಸೊ ಇದು ಮೊದಲು ಕಾಳು ದಾರಿ ಅಥವಾ ಕಾಲು ದಾರಿ ಅಂತ ಕರೀತಾ ಇದ್ರು. ನಂತರ 1855ರಲ್ಲಿ ಏನಾಯ್ತು ಅಂದ್ರೆ ಈ ಪ್ರದೇಶವನ್ನ ಒಂದು ಚಾರ್ಮಾಡಿ ಘಾಟ್ ರೋಡ್ ಮಾಡಿದ್ರು. ಚಾರ್ಮಾಡಿ ಘಾಟ್ ರೋಡ್ ಮಾಡಿದ್ಮೇಲೆ ಇಲ್ಲಿಂದ ಸರಕುಗಳನ್ನ ಬ್ರಿಟಿಷರು ಸಾಗಣೆ ಮಾಡಿ ಪ್ರಾರಂಭ ಮಾಡಿದ್ರು. ಅಂದಿನಿಂದ ಇಂದಿನವರೆಗೂ ಈ ರಸ್ತೆ ಏನಾಯ್ತು ಅಂದ್ರೆ ಅದ್ಭುತವಾಗಿ ಇತ್ತೀಚೆಗೆ ಮಳೆಗಾಲದಲ್ಲಿ ಬಹಳ ರಸ್ತೆ ಹಾಳಾಗುತ್ತೆ. ಸೊ ಇವತ್ತು ನಾವು ಕೊಟ್ಟಿಗೆಹಾರವನ್ನ ಹೆಸರು ಯಾಕೆ ಬಂತು ಅನ್ನೋ ಒಂದು ವಿಷಯವನ್ನ ನಾನು ಹೇಳೋ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಸೊ ಏನು ಅಂತಂದ್ರೆ ಈ ಪ್ರದೇಶದಲ್ಲಿ ಯಾವಾಗ ಬ್ರಿಟಿಷರು ತಮ್ಮ ವಸ್ತುಗಳನ್ನ ಸಾಗಣೆ ಮಾಡಕ್ಕೆ ಇಲ್ಲಿ ಎತ್ತುಗಳನ್ನ ಮತ್ತೆ ಕುದುರೆಗಳನ್ನ ಉಪಯೋಗಿಸ್ತಾ ಇದ್ರು. ಉಪಯೋಗಿಸ್ತಾ ಇದ್ದಾಗ ಏನಾಯ್ತು, ಇಲ್ಲಿ ಒಂದು ಕೊಟ್ಟಿಗೆ ಕಟ್ಬಿಟ್ಟು ಈ ಒಂದು ಪ್ರದೇಶದಲ್ಲಿ ಎತ್ತುಗಳನ್ನ ಹೋಗ್ತಾ ಇದ್ರು. ಹಾಗಾಗಿ ಈ ಪ್ರದೇಶವನ್ನ ನಮ್ಮ ಈ ಮಲೆನಾಡು ಭಾಗದಲ್ಲಿ ಕೊಟ್ಟಿಗೆ ಮತ್ತೆ ಹಟ್ಟಿ ಅಂತ ಹೇಳಿ ದನ ಕಟ್ಟುವ ಪ್ರದೇಶಕ್ಕೆ ಹೇಳ್ತಾರೆ. ಸೊ ಹಾಗಾಗಿ ಯಾವಾಗ ಅತಿ ಹೆಚ್ಚು ಕುದುರೆಗಳನ್ನ ಎತ್ತುಗಳನ್ನ ಉಪಯೋಗಿಸ್ತಾ ಇದ್ರು, ಅವಾಗ ಅದಕ್ಕೆ ಮೇವು ಬೇಕು, ಮೇಯಕ್ಕೋಸ್ಕರ ಒಂದು ವಿಶಾಲವಾದ ಪ್ರದೇಶ ಬೇಕಿತ್ತು. ಸೊ ವಿಶಾಲವಾದ ಪ್ರದೇಶವನ್ನ ಈ ಮಲೆನಾಡು ಭಾಗದಲ್ಲಿ ಹರ ಅಂತ ಹೇಳ್ತಾರೆ. ಸೊ ಹಾಗಾಗಿ ಏನು ಕೊಟ್ಟಿಗೆ ಪ್ಲಸ್ ಹರ, ಯಾವಾಗ ಕೊಟ್ಟಿಗೆ ಕಟ್ಬಿಟ್ಟು ಅಲ್ಲಿ ವಿಶಾಲವಾದ ಪ್ರದೇಶ ಇರೋದ್ರಿಂದ ಕೊಟ್ಟಿಗೆ ಆಹಾರ ಅಂತ ಆಯ್ತು. ಯಾವಾಗ ಕೊಟ್ಟಿಗೆ ಪ್ರದೇಶವನ್ನ ಕೊಟ್ಟಿಗೆ ಅಂತ ಆಯ್ತು, ಹರ ಅಂತ ಆಯ್ತು. ಹಾಗಾಗಿ ಕೊಟ್ಟಿಗೆ ಪ್ಲಸ್ ಹರ ಕೊಟ್ಟಿಗೆಹಾರ ಅಂತ ಆಯ್ತು. ಇವತ್ತು ಕೂಡ ಅಂದಿನಿಂದ ಇಂದಿವರೆಗೂ ಕೂಡ ಈ ಕೊಟ್ಟಿಗೆಹಾರ ಫೇಮಸ್ ಆಗಿದೆ. ಈ ಇಷ್ಟಕ್ಕೆ ಮಾತ್ರ ಫೇಮಸ್ ಅಲ್ಲ, ಇಲ್ಲಿ ನೀರ್ ದೋಸೆ, ಹಲವು ಏನು ಪ್ರಯಾಣಿಕರು ಬರ್ತಾರೆ, ತಂಗುದಾಣ ಇದೆ, ಅದು ಬಹಳ ನೀರ್ ದೋಸೆಗಂತೂ ಬಹಳ ಫೇಮಸ್ ಆಗಿದೆ. ಈ ಕೊಟ್ಟಿಗೆಹಾರ ಅಂತ ಹೆಸರು ಬರಕ್ಕೆ ಈಗ ಬ್ರಿಟಿಷರು ನಂತರ ಹಲವು ಕಥೆಗಳಾಯ್ತು. ಯಾಕಂದ್ರೆ ಜಾಸ್ತಿ ಮಳೆ ಆದ್ರಿಂದ ಈ ಪ್ರದೇಶದಲ್ಲಿ ಕೊಟ್ಟಿಗೆ ಹಾರ ಇತ್ತು, ಹಾಗಾಗಿ ಕೊಟ್ಟಿಗೆ ಹಾರ ಅಂತ ಹೇಳ್ತಾರೆ, ಅದನ್ನು ಕೂಡ ಹೇಳ್ತಾರೆ. ಸೊ ಒಂದು ವಿಚಾರ ಏನು ಅಂದ್ರೆ ಕೊಟ್ಟಿಗೆ ಪ್ಲಸ್ ಹಾರ, ಹಾಗಾಗಿ ಕೊಟ್ಟಿಗೆಹಾರ ಅಂತ ಹೇಳ್ತಾರೆ. ಇವತ್ತು ಆ ಕೊಟ್ಟಿಗೆ ಬ್ರಿಟಿಷರು ಅದ್ಭುತವಾದ ಒಂದು ಕೊಟ್ಟಿಗೆ ಕಟ್ಟಿದ್ರು, ನಾನು ನೋಡಿದ್ದೆ. ಸೊ ನಿಮ್ಗೆ ಆ ಕೊಟ್ಟಿಗೆ ಇಲ್ಲಿ ಮುಂದೆ ಇದೆ. ಆ ಹಿಂದೆ ಗಾರೆಯಲ್ಲಿ ಕಟ್ಟಿದಂತಹ ಕೊಟ್ಟಿಗೆ ಹೀಗಿದೆ, ನಿಮ್ಗೆ ತೋರಿಸ್ತೀನಿ ಬನ್ನಿ. ಹಾಗಾಗಿ ಇಲ್ಲಿ ಜನಗಳೆಲ್ಲ ಈ ಕಥೆಗಳನ್ನ ಇತ್ತೀಚಿನ ಜನಗಳಿಗೆ ಯಾರಿಗೂ ಗೊತ್ತಿಲ್ಲ. ಹಿಂದೆ ಎಲ್ಲ ಈ ಪ್ರದೇಶದ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಸೊ ನಿಮ್ಗೆ ಆ ಕೊಟ್ಟಿಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ನೋಡಿ ಕೊಟ್ಟಿಗೆಹಾರದಲ್ಲಿ ನೀವೇನು ಗೇಟ್ ನೋಡ್ತೀರಾ, ಈ ಕಡೆ ಅವರು ಧರ್ಮಸ್ಥಳ ಹೋಗುತ್ತೆ. ಸೊ ಹೀಗೆ ಲೆಫ್ಟ್ ಅಲ್ಲಿ ಹೋದ್ರೆ ಒಂದು ಹಳೆ ಕೊಟ್ಟಿಗೆ ಇದೆ. ಆಕ್ಚುಲಿ ನಾನು 25 ವರ್ಷದ ಹಿಂದೆ ನೋಡಿದ್ದೆ, ಆ ಕೊಟ್ಟಿಗೆ ಚೆನ್ನಾಗಿತ್ತು. ಇವಾಗ ಹೇಗಿದೆ ಗೊತ್ತಿಲ್ಲ. ನಿಮ್ಗೆ ಕೊಟ್ಟಿಗೆ ಹಾರ ಅಂತ ಹೆಸರು ಬರೋ ಕಾರಣ ಆ ಕೊಟ್ಟಿಗೆ ಅಂತಾನೆ ಹೇಳ್ಬೋದು. ಸೊ ಆ ಕೊಟ್ಟಿಗೆ ಎಲ್ಲಿದೆ ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ಇವತ್ತು ನಿಮ್ಗೆ ಸಂಪೂರ್ಣವಾಗಿ ಬದಲಾದಂತ ವಾತಾವರಣದಲ್ಲಿದೆ. ಸೊ ಈ ಕೊಟ್ಟಿಗೆ ಏನು ಹಿಂದೆ ಬ್ರಿಟಿಷರು ತಮ್ಮ ಕುದುರೆ ಗಾಡಿ, ಎತ್ತಿನ ಗಾಡಿ ಏನು ಕಟ್ಕೊಂತ ಇದ್ರು, ಆ ಕಟ್ಟಿದ ಕೊಟ್ಟಿಗೆ ನೋಡಿ ಇವತ್ತು ಹೇಗೆ ಕಾಣ್ತಾ ಇದೆ, ಎಲ್ಲ ಬಿದ್ದೋಗಿದೆ. ಸಾಮಾನ್ಯ ಇದಕ್ಕೆ 200 ವರ್ಷ ಹತ್ತತ್ರ ಆಗಿರ್ಬೋದು. ಮೊದಲು ಇಲ್ಲಿ ಬಾಡಿ ಗಾಳಿ ಮಳೆ ಇರೋದ್ರಿಂದ ಏನಾಗ್ತಿತ್ತು, ಸಾಧಾರಣ ಕೊಟ್ಟಿಗೆಗಳು ನಿಲ್ತಾ ಇರ್ಲಿಲ್ಲ. ಹಾಗಾಗಿ ಅವರು ಗಾರೆ ಮತ್ತೆ ಸಿಮೆಂಟು ಕಲ್ಲಿನಿಂದ ಈ ಒಂದು ಕೊಟ್ಟಿಗೆಯನ್ನು ಕಟ್ಕೊಂಡಿದ್ರು. ಈ ಕೊಟ್ಟಿಗೆಗೆ ಅವ್ರಿಗೆ ಎಲ್ಲಿ ಬ್ರಿಟಿಷರು ತಮ್ಮ ಎಷ್ಟೋ ವಿಷಯಗಳನ್ನ ಅವ್ರು ಹೆಂಗೆ ಅಂದ್ರೆ ಅವ್ರು ಮಾತಾಡ್ತಾ ಮಾತಾಡ್ತಾ ಅವ್ರು ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ರು. ಹಾಗಾಗಿ ಹೆಸರುಗಳು ಹಾಗಾಗಿ ಚೇಂಜ್ ಆಗ್ತಾ ಇತ್ತು. ಹಾಗೆ ಅದೇ ತರ ಈ ಕೊಟ್ಟಿಗೆಯನ್ನ ಈ ಪ್ರದೇಶದಲ್ಲಿತ್ತು. ಜೊತೆಗೆ ಇಲ್ಲೆಲ್ಲ ಫುಲ್ ಹರ ಇತ್ತು, ಅಂದ್ರೆ ಖಾಲಿಯಾದ ಪ್ರದೇಶ ಇತ್ತು. ಕುದುರೆ ಎತ್ತಿನ ಗಾಡಿಗಳು ಹಾಗೆ ಹುಲ್ಲಿಗೋಸ್ಕರ ಮೇಯ್ತಾ ಇದ್ದು. ಈ ಪ್ರದೇಶ ಇವಾಗ ಇದೆಲ್ಲ ಫುಲ್ ಮನೆಗಳಾಗಿದೆ. ಇವತ್ತು ಈ ಕೊಟ್ಟಿಗೆ ಪರಿಸ್ಥಿತಿ ನೋಡಿದ್ರೆ ಈ ಇತಿಹಾಸವನ್ನು ನೆನಪು ಮಾಡುವಂತ ಪ್ರದೇಶ. ಇಂಥ ಹಲವು ಕಡೆಯಿಂದ ಹಳೆ ಬಿಲ್ಡಿಂಗ್ಗಳು ಇದಾವೆ. ಸೊ ಬಟ್ ಇವಾಗ ಕೊಟ್ಟಿಗೆಹಾರದಲ್ಲಿ ಕೊಟ್ಟಿಗೆಹಾರ ಅಂತ ಹೆಸರು ಬರೋ ಕಾರಣ ಈ ಕೊಟ್ಟಿಗೆ ಅಂತಾನೆ ಹೇಳ್ಬೋದು. ಸೊ ಇದು ಕೊಟ್ಟಿಗೆಹಾರದ ಒಂದು ಇತಿಹಾಸ ಸ್ನೇಹಿತರೆ. ಸೊ ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇವತ್ತೆಲ್ಲ ಇದೆಲ್ಲ ಒಂದು ನಮ್ಮ ಹಳೆ ನೆನಪುಗಳನ್ನ ಮತ್ತೆ ನಮ್ಮ ಸಂಸ್ಕೃತಿಗಳನ್ನ ಬಿಂಬಿಸುವಂತ ಒಂದು ವಿಷಯ ಅಂತ ಹೇಳ್ಬೋದು. ಸ್ನೇಹಿತರೆ, ಇವತ್ತು ನೋಡ್ಬೋದು ನೀವು ಇಲ್ಲಿ ಇದು ಕೊಟ್ಟಿಗೆ ಆಲ್ಮೋಸ್ಟ್ ಹಾಳಾಗಿದೆ. ಸೊ ಇಲ್ಲಿ ಪದೇ ಪದೇ ಮಳೆ ಬರ್ತಾನೆ ಇರುತ್ತೆ. ಮಳೆ ಹೊಡೆತಕ್ಕಿರ್ಬೋದು ಅಥವಾ ಆಲ್ಮೋಸ್ಟ್ ಇದು 100-200 ವರ್ಷ ಆಗಿರೋದ್ರಿಂದ ಕೊಟ್ಟಿಗೆ ಬಿದ್ದೋಗ್ತಾ ಇದೆ. ಸೊ ಇವತ್ತು ಈ ಕೊಟ್ಟಿಗೆ ನಾನು 25 ವರ್ಷ ಹಿಂದೆ ನೋಡಿದ ಕೊಟ್ಟಿಗೆ ಹೇಗಿತ್ತು, ಬಹಳ ಅಚ್ಚುಕಟ್ಟಾಗಿತ್ತು. ಮಳೆಯ ಕಾರಣದಿಂದ ಎಲ್ಲ ಬಿದ್ದೋಗಿದೆ. ಇವತ್ತೆಲ್ಲ ಅಲ್ಪ ಸ್ವಲ್ಪ ಉಳಿದಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಈ ಕೊಟ್ಟಿಗೆ ಹಾರ ಅಂತ ಹೆಸರು ಬರೋ ಕಾರಣ ಏನು ಅನ್ನೋದು ಹುಡುಕ್ಬೇಕಾಗಿದೆ. ಸೊ ಇದು ಒಂದು ಐತಿಹಾಸಿಕ ಒಂದು ಪ್ರದೇಶ ಅಂತ ಹೇಳ್ಬೋದು. ಜೊತೆಗೆ ಒಂದು ಹಿಂದೆ ಇವತ್ತೇನು ಕೈಗಾರಿಕೆಗಳನ್ನ ಅಭಿವೃದ್ಧಿ ಮಾಡಕ್ಕೆ ಬೆಂಗಳೂರಲ್ಲಿ ಏನೇನು ಐಟಮ್ಸ್ ಬೇಕು, ಐಟಮ್ಸ್ನೆಲ್ಲ ತಗೊಂಡೋಗ್ಬೇಕಾಗಿದ್ದು ಕುದುರೆ ಮುಖ ತಗೊಂಡೋಗ್ತಾ ಇದ್ರು, ಕುದುರೆಗೆ ಎತ್ತಿನ ಗಾಡಿಯಲ್ಲಿ ತಗೊಂಡೋಗ್ತಿದ್ರು. ಇವತ್ತು ಇದೆಲ್ಲ ಹಾಳು ಬಿದ್ದಿದೆ, ಇನ್ನೇನು ಸ್ವಲ್ಪ ದಿನ ಬಿದ್ದೋಗುತ್ತೆ. ಇಂಥ ಹಲವು ಒಂದು ಮೆಮೊರೇಬಲ್ ಒಂದು ಪ್ರದೇಶವನ್ನ ಮುಂದೆ ಹೋಗ್ತಾನೆ ಮುಗ್ದೋಗ್ತಾನೆ ಹೋಗ್ಯಾರ ಇತಿಹಾಸ. ಇಲ್ಲಿ ಕೊಟ್ಟಿಗೆಹಾರ ಎಷ್ಟು ಜನ ಈ ಲೋಕಲೈಟ್ಸ್ ಈ ಪ್ರದೇಶವನ್ನು ಪ್ರೀತಿಸ್ತಾರೆ ಅಂದ್ರೆ ಪ್ರತಿಯೊಬ್ರು ನಮ್ಮ ಭಾರತೀಯರು ಇರ್ಬೋದು, I mean ಕರ್ನಾಟಕದವ್ರು ಇರ್ಬೋದು, ಬಂದಿರ್ತಾರೆ.
ಸ್ನೇಹಿತರೆ, ಇವರು ನಮ್ಮ ಲೋಕಲೈಟ್ಸ್, ಅಂದ್ರೆ ಈ ಪ್ರದೇಶದಲ್ಲೇ ಹುಟ್ಟಿ ಬೆಳೆದವರು. ಇವರ ಅಜ್ಜ ಮುತ್ತಜ್ಜರು ಇದೇ ಕಾಲದ ಈ ಪ್ರದೇಶದಲ್ಲಿ ಇದ್ದವರು. ಸೊ ಇವಾಗ ಬದಲಾದ ಪ್ರದೇಶ ಅಂತ ಹೇಳ್ಬೋದು. ಇವತ್ತು ಎಷ್ಟು ಕಾಣ್ತಾ ಇದೆ, ಮೊದಲು ಹೀಗಿರ್ಲಿಲ್ಲ. ಸೊ ಇವರೆಲ್ಲ ನೋಡಿ ಚಿಕ್ಕವರಿಂದ ನೋಡಿರೋ ಪ್ರದೇಶ. ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸಂಜಯ್ ಕೊಟ್ಟಿಗಾರ್ ಅಂತೇಳಿ. ಈ ಪ್ರದೇಶ ಹಿಂದೆ ಬ್ರಿಟಿಷ್ ಕಾಲದಿಂದನೂ ಬಹಳ ಆರ್ಥಿಕವಾಗಿ ಇದ್ದಂತ ಜಾಗ. ಹಿಂದೆ ಈಗ ಕೊಟ್ಟಿಗೆಹಾರದಲ್ಲಿ ಚೆಕ್ ಪೋಸ್ಟ್ ಇಲ್ಲಿದೆ. ಆದ್ರೆ ಈ ಊರ್ನ ಬಹುತೇಕ ಇದನ್ನ ದೊಡ್ಡದಾಗಿ ಇದ್ ಮಾಡಿದ್ದು ಬ್ರಿಟಿಷ್ ಕಾಲದಿಂದನೇ ಅಂತ ಹೇಳ್ಬೋದು. ಇತಿಹಾಸ ಇದರ ಪ್ರಕಾರ ಅದೇ ಟಿಪ್ಪು ಸುಲ್ತಾನ್ ಇಂದ ಜಯ ಗಳಿಸಿದ ಮೇಲೆ ಬ್ರಿಟಿಷರು ಇದನ್ನ ಈ ಜಾಗದಿಂದ ಒಂದು ಕುದುರೆ ಗಾಡಿ ಹೋಗಂಗೆ ಮಂಗಳೂರಿಗೆ ಸಮುದ್ರದಲ್ಲಿ ಅವ್ರದ್ದು ಟ್ರಾನ್ಸ್ಪೋರ್ಟ್ ಉಪಯೋಗಿಸುವಂತ ಈ ಜಾಗನ ಕ್ರಿಯೇಟ್ ಮಾಡಿದ್ರು. ಈ ಏನ್ ನಾವು ಈಗ ಇದೀವಲ್ಲ, ಇದೇ ಪ್ರದೇಶದಲ್ಲಿ ಹಿಂದೆ ಕುದುರೆಗಳನ್ನೆಲ್ಲ ತಂದು ಕಟ್ಟಂತ ಪ್ರದೇಶ ಇದು. ತೀರಾ ಬಯಲಾದ ಪ್ರದೇಶ, ಬಹಳ ಚೆನ್ನಾಗಿತ್ತು. ನಾವೆಲ್ಲ ಶಾಲೆಗೆ ಹೋಗೋ ಟೈಮಲ್ಲಿ ಬಹಳ ಚೆನ್ನಾಗಿದ್ದ ಪ್ರದೇಶ, ಬಯಲಾದ ಪ್ರದೇಶ. ಇಲ್ಲೆಲ್ಲ ದನಗಳು ಮತ್ತೆ ಹಿಂದೆ ಕುದುರೆಗಳು ಇಲ್ಲಿ ಮೇಯ್ತಾ ಇದ್ದಿದ್ದು, ಅವ್ರು ಬಂದು ಸಾಕಿ ಕಟ್ತಾ ಇದ್ದಿದ್ದು. ಇದು ಬಹಳ ಚೆನ್ನಾಗಿತ್ತು, ಬಹಳ ಇತಿಹಾಸ ಪ್ರಸಿದ್ಧವಾದಂತ ಜಾಗ. ಈಗಲೂ ಚಿಕ್ಕಮಗಳೂರು ನಮ್ಮ DC ಕಚೇರಿನಲ್ಲಿ ಇದೆ, ಇದ್ರ ಫೋಟೋ ಎಲ್ಲ ಇದೆ.
ಇದು ಫೋಟೋ
ಇದು ಬಹಳ ಇತಿಹಾಸ ಪ್ರದೇಶ. ಅದಕ್ಕೆ ಇದು ಕುದುರೆ ಕೊಟ್ಟಿಗೆ ಇರೋದಕ್ಕೆ ಕೊಟ್ಟಿಗೆ ಅಂತೇಳಿ, ಮತ್ತೆ ಇದೇ ಹರ, ಈ ಹರಕ್ಕೆ ಈ ಊರಿಗೆ ಹೆಸರು ಬರಕ್ಕೆ ಇದು ಹರ ಕಾರಣ. ಹಂಗಾಗಿ ಕೊಟ್ಟಿಗೆಹಾರ ಅಂತೇಳಿ. ಈಗ ಕೊಟ್ಟಿಗೆಹಾರ ಅಂದ್ರೆ ಬಹಳ ಪ್ರವಾಸಿ ತಾಣ, ಅಂದ್ರೆ ಪ್ರವಾಸಿಗರಿಗೆ ಸೆಂಟರ್ ಆಫ್ the place. ಈಗ ಇಲ್ಲಿಂದ ನಮ್ಗೆ ದೇವ್ರ ಮನೆ ತುಂಬಾ ಹತ್ರ, 10 ಕಿಲೋಮೀಟರ್. ದೇವ್ರ ಮನೆಗೆ ಪ್ರತಿದಿನ 10-15 ಸಾವಿರ ಜನ ಪ್ರವಾಸಿಗರು ಬರ್ತಾರೆ. ಇಲ್ಲಿಂದ ರಾಣಿಜರಿ, ಬಲ್ಲಾಳ ರಾಯನದುರ್ಗ, ಬಂಡಾಜೆ ಫಾಲ್ಸ್ಗೆ ಟ್ರೆಕ್ಕಿಂಗ್ ಹೋಗುವಂಥದ್ದು, ಅಲ್ಲೆಲ್ಲ ಸಾವಿರಾರು ಜನ ಅಂತ ಹೋಗುವಂತ ಜಾಗಕ್ಕೆ ಈ ಕೊಟ್ಟಿಗೆಹಾರಕ್ಕೆ ಬಂದ ತಕ್ಷಣ ನಿಮ್ಗೆ ಏನಂತ ಹೇಳಿದ್ರೆ ಇಲ್ಲೊಂದು ಸ್ಪೆಷಲ್ ಅಂತ ಹೇಳಿದ್ರೆ ನೀರ್ ದೋಸೆ. ಕೊಟ್ಟಿಗೆ ಇಡೀ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ನೀರ್ ದೋಸೆ ಮಾಡ್ತಾರೆ, ಮಂಗಳೂರಲ್ಲಿ ಮಾಡ್ತಾರೆ. ಆದ್ರೆ ಕೊಟ್ಟಿಗೆಹಾರದಲ್ಲಿ ನೀರ್ ದೋಸೆ ಚಟ್ನಿ ಮಾಡುವಂತದ್ದು ಜಾಗ ಇಷ್ಟು ಟೇಸ್ಟ್ ಬೇರೆ ಎಲ್ಲೂ ಎಲ್ಲೂ ಸಿಗಲ್ಲ.
ಎಲ್ಲ ಸಿಗಲ್ಲ ಅಂತ ಹೇಳ್ಬೋದು.
ಅದೊಂದು ಈಗ ಕೊಟ್ಟಿಗೆಹಾರಕ್ಕೆ ಟ್ರೇಡ್ ಮಾರ್ಕ್ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಪ್ರವಾಸಿ ತಾಣಗಳಿಗೆ ಬರೋಂಥವ್ರಿಗೆ ಈ ಇದ್ರಲ್ಲಿ ಕೊಟ್ಟಿಗೆಹಾರಕ್ಕೆ ಬರ್ತಾನೆ. ಕರ್ನಾಟಕದಲ್ಲಿ ಹೈಯೆಸ್ಟ್ ಮಳೆ ಆಗುತ್ತೆ. ಹಿಂದೆ ಆಗುಂಬೆ, ಚಿರಪುಂಜಿ ಬೇರೆ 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 ಸ್ಟೇಟ್ದಲ್ಲಿ ಹೇಳೋರು. ಆದ್ರೆ ಇಡೀ ಇಂಡಿಯಾದಲ್ಲಿ ಈಗ ಹೈಯೆಸ್ಟ್ ಮಳೆ ಜಾಗ ಬೀಳಂತ ಕೊಟ್ಟಿಗೆಹಾರ ಇದೆ.
ಕೊಟ್ಟಿಗೆಹಾರನ ಸೇರಿಸ್ಬೋದು, ಈ ಪ್ಲೇಸಿಗೆ ಸೇರಿಸ್ಬೋದು,
ಕೊಟ್ಟಿಗೆಹಾರದಲ್ಲೇ ಮೀಟರ್, ಕರ್ನಾಟಕದಲ್ಲಿ 3 ಮೀಟರ್ ಕೊಟ್ಟಿಗೆಹಾರಕ್ಕೆ ಮೀಟರ್ ಇಟ್ಟಿದ್ದಾರೆ. ಈಗ 4-5 ವರ್ಷ ಹಿಂದೆನೂ ಸಹಿತ ರೀಡ್ ಆಗಿತ್ತು. ಸುಮಾರು 400 ಇಂಚ್ ಹತ್ತತ್ರ ಹಿಂದೆ ಆಗ್ತಿತ್ತಂತೆ, ನಮ್ಮ ಅಜ್ಜ ಮುತ್ತಾತನ ಕಾಲದಲ್ಲಿ ಆಗ್ತಿತ್ತಂತೆ ಅಂತ ಮಳೆ. ಈಗ 3-4 ವರ್ಷ ಹಿಂದೆ ನಾವು ನೋಡಂಗಾಗಿತ್ತು. ಆ ಫ್ಲಡ್ ಆದವ್ರಿಗೆ ಆವಾಗ ಇಲ್ಲಿಂದಲೇ ಶುರುವಾಗಿದ್ದು ಈ ಊರ್ ಮುಂದೆ ಅವ್ರಿಗೆಲ್ಲ ಆಶ್ರಯ ತಾಣ ಕೊಟ್ಟಿದ್ದು ಕೊಟ್ಟಿಗೆಹಾರ. ಪ್ರವಾಸಿಗರಿಗೆ ಬರೋಂತ ಸಾವಿರಾರು ಜನ ಪ್ರತಿದಿನ ಪ್ರವಾಸಿಗರು ಬರ್ತಾರೆ, ಅವರಿಗೂ ಕೊಟ್ಟಿಗೆಹಾರದಲ್ಲಿ ಒಂಥರ ಆಶ್ರಯ ತಾಣನ ಅಂತಾನೆ ಹೇಳ್ಬೋದು. ಇಲ್ಲಿಂದ ಇದೊಂಥರ ಬೆಂಗಳೂರಿಗೆ ಒಂದು ಸ್ಟ್ರೆಚ್. ಈ ಪ್ರವಾಸ ಮಾಡೋರಿಗೆ ಬೆಂಗಳೂರಿಗೆ ಬಂದ್ರೆ 250 ಕಿಲೋಮೀಟರ್ ಇಲ್ಲಿಂದ ಅವ್ರಿಗೆ ಬಂದ್ರೆ ಇದೊಂದು ಸ್ಟ್ರೆಚ್. ಇಲ್ಲಿಂದ ನಿಮ್ಮ ಧರ್ಮಸ್ಥಳಕ್ಕೆ 40 ಕಿಲೋಮೀಟರ್ ಅಷ್ಟೇ, ಇಲ್ಲಿಂದ ಹೊರನಾಡಿಗೆ 40 ಕಿಲೋಮೀಟರ್, ಇಲ್ಲಿಂದ ಕುದುರೆಮುಖಕ್ಕೆ ಒಂದು 50 ಕಿಲೋಮೀಟರ್, ಇಲ್ಲಿಂದ ಶೃಂಗೇರಿಗೆ ಒಂದು 70 ಕಿಲೋಮೀಟರ್.
ಕನೆಕ್ಟ್ ಆಗುತ್ತೆ.
ಇದೊಂಥರ ಸೆಂಟ್ರು ಇಲ್ಲಿ ಬಂದ್ರೆ ಏನ್ ಸಿಗಲ್ಲ ಅಂತಿಲ್ಲ, ಅಷ್ಟು ಚೆನ್ನಾಗಿದೆ. ಬಹಳ ಇತಿಹಾಸ ಇರುವಂತ ಜಾಗ. ಇಲ್ಲಿ ಸಾವಿರಾರು ಜನ ಹೊರಗಡೆಯಿಂದ ಬಂದು ಬದುಕು ಕಟ್ಕೊಂಡಿದ್ದಾರೆ. ಏನು ಇರ್ಲಿಲ್ಲ ಹಿಂದೆಲ್ಲ, ಸಣ್ಣ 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 ಅಂಗಡಿಗಳಿದ್ದು, ಮಾತ್ರ ಚಿಕ್ಕ ಚಿಕ್ಕ ಅಂಗಡಿಗಳು ಒಂದು 10-15 ಇದ್ದು. ಮಳೆಗಾಲ ಬಂತು ಅಂದ್ರೆ ಹಿಂದೆ ವ್ಯಾಪಾರ ವಹಿವಾಟೇ ನಡೀತಾ ಇರಲಿಲ್ಲ ಕೊಟ್ಟಿಗೆಹಾರದಲ್ಲಿ. ಏನೇ ನಡೀತಾರೆ ಕೊಟ್ಟಿಗೆಹಾರ ಆವಾಗ ಬಂದ್ ಮಾಡ್ಕೊಂಡು ಹೋಗ್ಬಿಡೋರು. ಆಮೇಲೆ ಈಗ ಅಂತೂ ಮಳೆಗಾಲದಲ್ಲಿ ಒಳ್ಳೆ ವ್ಯಾಪಾರ ಮಾಡ್ತಾರೆ. ಸಾವಿರಾರು ಜನಕ್ಕೆ ಒಂದು ಅನ್ನದಾನಕ್ಕೆ ಒಂದು ಅವ್ರಿಗೆ ಜೀವನಾಂಶಕ್ಕೆ ಒಂದು ದಾರಿ ಅಂತಾಗಿದೆ.
ಜೀವನ ಆಗಿದೆ.
ಮತ್ತೆ ಹಿಂದೆಲ್ಲ ಇಲ್ಲಿ ಮಳೆ ಜಾಸ್ತಿ ಅಂತೇಳಿ ಜಾಸ್ತಿ ತೋಟ ಗದ್ದೆ ಬರೀ ಗದ್ದೆಗಳಿಗೆ ಮಾತ್ರ ಇದ್ ಮಾಡಿದ್ರು. ಆದ್ರೆ ಈಗ ಆ ಮಳೆನೇ ಪಾಸಿಟಿವ್ ಮಾಡ್ಕೊಂಡಿದ್ದಾರೆ. ಬೆಳೆನೂ ಅಷ್ಟು ಚೆನ್ನಾಗಿ ಎಲ್ಲರೂ ಇದ್ ಮಾಡ್ಕೊಂಡಿದ್ದಾರೆ. ಮತ್ತೆ ಈಗ ಹೋಮ್ ಸ್ಟೇಗಳು, ಆಮೇಲೆ ಈಗ ಈಗ ದೇವ್ರ ಮನೆ ಅಂತೀವಿ, ಅದನ್ನ ಉಪಯೋಗಿಸ್ಕೊಂಡು ಹೋಟೆಲ್ಗಳು, ಹೋಮ್ ಸ್ಟೇಗಳು, ಜಾಗ ಎಲ್ಲ ತುಂಬಾ ಜಾಗಕ್ಕೆಲ್ಲ ಬೆಲೆ ಬಂದಿದೆ, ಎಲ್ಲ ಚೆನ್ನಾಗಾಗಿದೆ. ಕೊಟ್ಟಿಗೆಹಾರ ಅಂದ್ರೆ ಇವಾಗ ಒಳ್ಳೆ ಜಾಗ, ಎಲ್ಲದಕ್ಕೂ ಒಳ್ಳೇದಾದ ಜಾಗ.
ಅಂದ್ರೆ center of the point.
ಆಮೇಲೆ ಆರ್ಥಿಕ ಕಾರಿಡಾರ್, ಹಿಂದೆ ಬ್ರಿಟಿಷರು ಈ ಜಾಗನ ಒಂದು ಮಂಗಳೂರಿಗೆ ಆರ್ಥಿಕ ಕಾರಿಡಾರ್, ಅವ್ರ ಸರಕು ಸಾಮಾನು ತಗೊಂಡೋಗಕ್ಕೆ ಅಂತೇಳಿ ಇದನ್ನ ಕ್ರಿಯೇಟ್ ಮಾಡಿದ್ರು. ಆದ್ರೆ ಇವತ್ತು ಆರ್ಥಿಕ ಮತ್ತೆ ಎಜುಕೇಶನ್ ಕಾರಿಡಾರ್, ಚಾರ್ಮಾಡಿ ಘಾಟನ ಕ್ಲೋಸ್ ಆಯ್ತು ಅಂದ್ರೆ ಒಂದು 5-6 ಜಿಲ್ಲೆಗಳಿಗೆ ಒಂದು ಇದು ಆರ್ಥಿಕ ಬೇರೆ ಬೇರೆ ಸಾಮಾನು ಸರ ತಗೊಂಡೋಗಕ್ಕೆ ಬರಲ್ಲ.
ಯಾವುದೇ ವಸ್ತುಗಳು ಬರಲ್ಲ ಅನ್ಸುತ್ತೆ ಹೇಳ್ಬೋದು.
ಆರ್ಥಿಕ ಕಾರಿಡಾರ್ ಅಷ್ಟು ಬ್ಲಾಕ್ ಆಗ್ಬಿಡುತ್ತೆ. ಬ್ಲಾಕ್ ಆಯ್ತು ಅಂದ್ರೆ ಎರಡು ಜಿಲ್ಲೆಗೆ ಅಲ್ಲ, ಒಂದ್ 7-8 ಜಿಲ್ಲೆಗೆ ಹೊಡೆತ ಬೀಳುತ್ತೆ. ಮತ್ತೆ ಎಜುಕೇಶನ್ ಕಾರಿಡಾರ್ ಇದು. ಈ ರಸ್ತೆ ಏನಿದೆ ಇವತ್ತು ಎಜುಕೇಶನ್ ಕಾರಿಡಾರ್ ಆಗಿ ಕನ್ವರ್ಟ್ ಆಗಿದೆ. ಯಾಕಂದ್ರೆ ಮಂಗಳೂರು ಎಜುಕೇಶನ್ಗೆ ಬೆಂಗಳೂರಿಂದ ಹೋಗ್ತಾರೆ, ಶಿವಮೊಗ್ಗ ಮತ್ತೆ ಹಾಸನಿಂದ ಹೋಗ್ತಾರೆ, ಚಿಕ್ಕಮಗಳೂರಿನ ಬಹುತೇಕ ಭಾಗಗಳಿಂದ ಎಲ್ಲ ಎಜುಕೇಶನ್ ನಂಬ್ಕೊಂಡಿರೋದೇ ಉಜಿರೆ, ಬೆಳ್ತಂಗಡಿ ಮತ್ತೆ ನಮ್ಗೆ ಕಾರ್ಕಳ ಈ ತರ ಭಾಗದಲ್ಲಿ, ಮಡಂತರ ಆ ಭಾಗದಲ್ಲೇ ನಂಬ್ಕೊಂಡಿರೋದು. ಹಂಗಾಗಿ ಇದೊಂಥರ ಎಜುಕೇಶನ್ ಕಾರಿಡಾರ್ ಆಗಿದೆ ಕೊಟ್ಟಿಗೆಹಾರ. ಒಂಥರ ಈಗ ನಮ್ ಕರ್ನಾಟಕದಲ್ಲಿ ಎಲ್ಲಿ ಕೇಳಿದ್ರು ಗೊತ್ತಿಲ್ಲ ಅನ್ನೋ ಇಲ್ಲ ಅಂತ ಹೇಳೋ ವ್ಯಕ್ತಿ ಗೊತ್ತಿದೆ.
ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಿದೆ.
ಯಾಕಂದ್ರೆ ಇಲ್ಲಿಗೆ ಪ್ರವಾಸಿಗರು ಏನಿಲ್ಲ ಅಂದ್ರೆ ತಿಂಗಳಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 2 ಲಕ್ಷ ಜನ ಒಟ್ಟು ಒಂದು ತಿಂಗಳಲ್ಲಿ ಬಂದು ಹೋಗ್ತಾರೆ. ಅಷ್ಟು ಪ್ರವಾಸಿಗರು. ಯಾಕಂದ್ರೆ ಪ್ರತಿದಿನ 10-20 ಸಾವಿರ, ವಾರಾಂತ್ಯದಲ್ಲಿ ಒಂದು 25,000 ಜನ ಬಂದು ಹೋಗ್ತಾರೆ. ಅಷ್ಟು ಜನ ಬಂದೋದ್ರಿಂದ ಎಲ್ಲೂ ಗೊತ್ತಿಲ್ಲ ಅಂತಿಲ್ಲ, ಎಲ್ಲರಿಗೂ ಇದಾವೆ. ಮತ್ತೆ ಮಂಜು, ಈ ಕೊಟ್ಟಿಗೆಹಾರದಲ್ಲಿ ವಿಶೇಷ ಏನಂದ್ರೆ ಬಹಳ ಈ ಮಂಜು ಇಲ್ಲಿ 3 ಕಿಲೋಮೀಟರ್ ಮಾತ್ರ ಇರುತ್ತೆ. ಇಲ್ಲಿಂದ ಒಂದು 2 ಕಿಲೋಮೀಟರ್ ಹಿಂಗ್ ಹೋದ್ರೆ ಇನ್ನೊಂದು 2 ಕಿಲೋಮೀಟರ್ ಆ ಸ್ಟ್ರೆಚ್ ಅಲ್ಲಿ ಮಾತ್ರ. ಇದು ಹಿಂಗೆ ಏನಾಗುತ್ತೆ, ವೆಸ್ಟರ್ನ್ ಘಾಟ್ ಹಿಲ್ಸ್ ಮತ್ತೆ ಈ ವೆಸ್ಟರ್ನ್ ಘಾಟ್ ಹಿಲ್ಸ್ ಈಗ ಇದು ಸೇರಿದೆ, ಕಸ್ತೂರಿ ರಂಗನ್ ವರದಿ ಮತ್ತೆ ಪಶ್ಚಿಮ ಘಟ್ಟ ಇದು ಸೇರಿದೆ.
ಕಂಟಿನ್ಯೂ ಆಗುತ್ತೆ ಹಾಗೆ.
ರಾಷ್ಟ್ರೀಯ ಉದ್ಯಾನವನಕ್ಕೆ ಈ ಬೆಲ್ಟ್ ಸೇರಿರೋದು. ಏನ್ ಕೊಟ್ಟಿಗೆಹಾರದಿಂದ ಈ ಎರಡು ಭಾಗದಲ್ಲಿ ಏನಿದೆಯೋ ಈ ಬೆಲ್ಟ್ ಕಂಪ್ಲೀಟ್ ಆಗಿ ಸೇರಿರೋದ್ರಿಂದ ಇದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಇದು ಏನು ರಾಷ್ಟ್ರೀಯ ಉದ್ಯಾನದೊಳಗಡೆ ಬೇರೆ ಬೇರೆ ಪ್ರವಾಸಿ ತಾಣವಾಗಿ ಕನ್ವರ್ಟ್ ಆಗುತ್ತೆ. ಇಲ್ಲಿ ಒಂದು 10 ಟ್ರೆಕ್ಕಿಂಗ್ ಸ್ಪಾಟ್ಗಳಿದೆ. ಕೊಟ್ಟಿಗೆಹಾರ ಅಂತ ಹೇಳಿದ್ರೆ ಈ ಭಾಗದಲ್ಲೇ ಒಂದು 10 ಟ್ರೆಕ್ಕಿಂಗ್ ಸ್ಪಾಟ್ಗಳಿದ್ದಾವೆ. ಆಮೇಲೆ ತೇಜಸ್ವಿ ಪ್ರತಿಷ್ಠಾನ ಮಾಡಿದ್ದಾರೆ. ತೇಜಸ್ವಿ ಪ್ರತಿಷ್ಠಾನ ನಮ್ಮ ಕುವೆಂಪುರ ಮಗ ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೆ ಈ ಭಾಗ ಎಲ್ಲ ಸುಮ್ಮನೆ ಹಿಂದೆ ಎಲ್ಲ ಓಡಾಡೋಂಥ ಜಾಗ. ಹಂಗಾಗಿ ಅವ್ರಿಗೆ ಖುಷಿಯಾಗಿ ಇದ್ದಾಗ ಅವರ ಸ್ನೇಹಿತರ ಜೊತೆಗೆ ಎಲ್ಲ ಓಡಾಡೋಂಥ ಜಾಗ. ಹಂಗಾಗಿ ಇಲ್ಲೇ ಕೊಟ್ಟಿಗೆಹಾರದಲ್ಲಿ ಇದ್ರೆ ಪಕ್ಕ ಕುದುರೆ ಕೊಟ್ಟಿಗೆ ಪಕ್ಕದಲ್ಲೇ ಮೊದಲೊಂದು ಐದು ಇತ್ತು, ಅದನ್ನ ಬಳಸ್ಕೊಂತ ಇದ್ರು. ಈಗ ಅವ್ರಿಗೋಸ್ಕರ ಕೋಟ್ಯಂತರ ರೂಪಾಯಿ ಪ್ರತಿಷ್ಠಾನಕ್ಕೋಸ್ಕರ ಹಣ ಹಾಕಿ ಇವತ್ತು ಅದು ಏನಿಲ್ಲ ಅಂದ್ರೆ ಒಂಥರ ಎಲ್ಲ ಸ್ಟೂಡೆಂಟ್ಸ್ಗೆ ಮತ್ತೆ ಬಂದು ಹೋಗೋರಿಗೆ ಅದೊಂದು ನಾಲೆಡ್ಜ್ ಕ್ಷೇತ್ರ ಆಗಿ ಬದಲಾಗ್ತಿದೆ. ಮತ್ತೆ ಬಂದವರು ಸಹಿತ ಅದು ನೋಡ್ಬೇಕು. ಅದ್ರೊಳಗಡೆ ಬೇಕಾದಷ್ಟು ಇವತ್ತು ಜೀವ ವೈವಿಧ್ಯ ಇರುವಂತ ಸಸ್ಯಗಳು ಮತ್ತೆ ಪ್ರಾಣಿಗಳು ಫೋಟೋ ಇದನ್ನ ಮತ್ತೆ ಸಣ್ಣ ಸಣ್ಣ ಕೀಟಗಳು ಸುಮಾರು 1.5 ಲಕ್ಷ ಕೀಟಗಳನ್ನ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಮೂಡಿಗೆರೆ ತೋಟಗಾರಿಕೆ ಇಲಾಖೆ ವಿಜ್ಞಾನ ಕೇಂದ್ರ ಅವರೆಲ್ಲ ಅಲ್ಲಿ ಪ್ರತಿದಿನ ಬಂದು ಏನಾದ್ರು ಒಂದು ಇದ್ ಮಾಡ್ತಾ ಇರ್ತಾರೆ, ಅಲ್ಲಿ ಸ್ಟಡಿ ಮಾಡ್ತಾ ಇರ್ತಾರೆ. ಮತ್ತೆ ಹೊರಗಡೆಯಿಂದ ಬರೋರು ಸ್ಟಡಿ ಮಾಡೋರಿಗೆ, ಬುಕ್ ಅವರಿಗೆ ಮತ್ತೆ ಫೋಟೋಗ್ರಫಿಯವ್ರಿಗೆ ಅದೊಂದು ಒಳ್ಳೆ ಸ್ಪಾಟ್. ಹೋದ್ರೆ ಕನಿಷ್ಠ ನಿಮ್ಗೊಂದು ಅರ್ಧ ದಿನ ಕಳೆಯುವಂತ ಜಾಗ ಆಗಿ ಕನ್ವರ್ಟ್ ಆಗ್ತದೆ. ಮತ್ತೆ ಇಲ್ಲಿ ಏನಂತ ಹೇಳಿದ್ರೆ ಮಲೆ ಮಾರುತ ಅಂತ ಹಿಂದೆ ಇವತ್ತು ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಜಾಗದಲ್ಲಿ ಹೋಮ್ ಸ್ಟೇ ರೆಸಾರ್ಟ್ ಅಂತ ಮಾಡಿದ್ದಾರೆ.
ಹ್ಮ್
ಆದ್ರೆ ಒಂದು 35 ವರ್ಷಗಳಿಂದಲೇ ಪ್ರವಾಸಿಯ ಇದ್ದಿದ್ದು ಒಂದು ಒಂದು ಮಲಗೋಕಂತ ಇದ್ದಿದ್ದು ಜಾಗಕ್ಕೆ ಇದನ್ನು ತೋರ್ಸ್ಕೊಟ್ಟಿದ್ದೆ ಇಲ್ಲಿ ಮಲೆ ಮಾರುತ ಭಾರಿ ಚೆನ್ನಾಗಿ.
ಹ್ಮ್ ಹ್ಮ್ ಹಿಂದೆನೆ ಮಾಡಿದ್ರು, ಸ್ಪಾಟ್ ಮಾಡಿದ್ರು. ಈ ಚಾರ್ಮಾಡಿ ಘಾಟ್ ಮುಂದೆ ಹೋಗ್ಬೇಕಾದ್ರೆ ಅಲ್ಲಿ ಕಾಣುತ್ತೆ ಬಲಗಡೆ.
ಅದಕ್ಕೆ ಬರ್ಬೇಕಂದ್ರೆ ಕೊಟ್ಟಿಗೆಹಾರಕ್ಕೆ ಅದೊಂದು ಸ್ಪಾಟ್. ಅವಾಗ ನಾವೆಲ್ಲ ಶಾಲೆಗೆ ಹೋಗೋ ಟೈಮಲ್ಲಿ ಅದೊಂದು ಪಿಕ್ನಿಕ್ ಸ್ಪಾಟ್. ಮಲೆ ಮಾರುತ ಅಂದ್ರೆ ಪಿಕ್ನಿಕ್ ಸ್ಪಾಟ್, ಅಷ್ಟು ಚೆನ್ನಾಗಿದೆ.
ಹ್ಮ್ ಹೌದೌದು.
ಮಳೆ ಮಾರುತ ಗಾಳಿ ಬರೋದು ಅಲ್ಲಿ ಇಲ್ಲಿ 350-300 ಇಂಚ್ ಮಳೆ ಆದ್ರೆ ಅಲ್ಲಿ 400-450 ಇಂಚ್ ಮಳೆ ಆಗತ್ತೆ.
ಅಂದ್ರೆ ಮೋಡಗಳು ಹಾಗೇ ಬರ್ತಾ ಇತ್ತು.
ಅಲ್ಲಿ ಆ ಮಳೆ ಮಾರುತದಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್. ಅಲ್ಲಿ ಮಳೆನೂ ಅಷ್ಟೇ, ಅಲ್ಲಿ ನೋಡೋಕೆ ಚಂದ. ಅಲ್ಲಿಂದ ಎದುರುಗಡೆ ನಿಂತ್ಕೊಂಡು ಜಲಪಾತ, ಆಮೇಲೆ ಆ ಚಾರ್ಮಾಡಿಯ ಒಂದು ದೃಶ್ಯ ನೋಡೋದಕ್ಕೆ ಎಲ್ಲ ಮಳೆ ಮಾರುತ. ಅವಾಗ
ಟೋಟಲಿ ಹೇಳ್ಬೇಕು ಅಂದ್ರೆ ಕೊಟ್ಟಿಗೆಹಾರ ಅನ್ನೋದು ಇತ್ತೀಚೆಗೆ ಬಹಳ ಹೆಸರುವಾಸಿ ಆಗಿದೆ.
ಹಿಂದೆ ಚಿತ್ರೀಕರಣ ಇದೇ ಗುಡ್ಡದಲ್ಲಿ ಇದೇ ಜಾಗದಲ್ಲಿ ಬಯಲ್ದಾರಿ ಚಿತ್ರೀಕರಣ ಆಗಿತ್ತು.
ಹಾ, ಏನ್ ಈ ಹರ ಅಂತ ಹೇಳ್ತೀವಲ್ಲ ಅದ್ರೆಲ್ಲ ಇದೆ.
ಹರದಲ್ಲೇ ಈ ಹೆಲಿಕಾಪ್ಟರ್ ತಂದು ಅನಂತ್ನಾಗ್ ಅವ್ರು ಬಂದು ಇಳಿತಾರಲ್ಲ, ಇದು ಅದು ಇದೇ ಜಾಗದಲ್ಲಿ ಬಂದು ಇಳಿತಾರೆ.
ಹಾ ಹಾ, ಎಲ್ಲಿರುವೆ ನನ್ನ ಹಾಡು ಬರುತ್ತಲ್ಲ
ಅವಾಗೆಲ್ಲ ಗೊತ್ತಿರಲ್ಲ ಜನಗಳಿಗೆ, ಹೆಲಿಕಾಪ್ಟರ್ ಓಡ್ ಬರ್ತಾರಲ್ಲ, ಓಡ್ ಬಂದೆಲ್ಲ ನೋಡುವಂತ ಜಾಗ ಅದೆಲ್ಲ ಹೇಳ್ತಿರ್ತಾರೆ ನಮ್ಮ ಸೀನಿಯರ್ಸ್ ಎಲ್ಲ ಹೇಳ್ತಿರ್ತಾರೆ.
ನೋಡಿ. ನೋಡಿ ಎಷ್ಟೊಂದು ಚಿತ್ರೀಕರಣ ಆದಂತ ಪ್ರದೇಶ ಈ ಕೊಟ್ಟಿಗೆಹಾರ ಅಂತ ಹೇಳ್ಬೋದು. ಇವ್ರು ಹೇಳಂಗೆ ಈ ಕೊಟ್ಟಿಗೆಹಾರ ಇವತ್ತು ಎಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂತಂದ್ರೆ ಒಂದು ವಾಣಿಜ್ಯವಾಗಿ ಬೆಳೆದಿದೆ. ಇವತ್ತು ಏನು ಬೆಂಗಳೂರಿಗೆ ಪೆಟ್ರೋಲ್ ಬೇಕು, ಡೀಸೆಲ್ ಬೇಕು, ಯಾವುದೇ ಒಂದು ಕೈಗಾರಿಕೆ ವಸ್ತುಗಳು ಬೇಕು ಅಂತಂದ್ರೆ ನಾವು ಈ ಮಾರ್ಗವನ್ನ ಉಪಯೋಗಿಸ್ತಾರೆ. ಅಚ್ಚುಕಟ್ಟಾದ ರಸ್ತೆಗಳಿದಾವೆ. ಮಳೆಗಾಲದಲ್ಲಂತೂ ಇಲ್ಲಿ ಸ್ವಲ್ಪ ಕಷ್ಟದಂತ ದಾರಿ, ಯಾಕಂದ್ರೆ ಮೋಡ ಮುಸುಕಿದ ವಾತಾವರಣ ಇರುತ್ತೆ, ಅದ್ಭುತವಾದಂತ ವಾತಾವರಣ. ಸೊ ಇದು ಕೊಟ್ಟಿಗೆಹಾರದ ಹಿಸ್ಟ್ರಿಗಳನ್ನ ನಾವು ನೋಡ್ತಾ ಹೋದ್ರೆ, ಹೇಳ್ತಾ ಹೋದ್ರೆ ಇನ್ನು ಹಲವು ಕಥೆಗಳು ಇರ್ತವೆ.
ಇನ್ನು ನಮ್ಗೆ ಏಕಲವ್ಯ ಶಾಲೆ ಆಗಿದೆ. ತುಂಬಾ ವರ್ಷದ ಹಿಂದೆನೆ ನಮ್ಗೆ ಇಲ್ಲಿ ಕೊಟ್ಟಿಗೆಹಾರದಲ್ಲಿ ಮೊರಾರ್ಜಿ ಶಾಲೆ ಪ್ಯಾಟರ್ನ್ ಆಗಿತ್ತು. ಅದು ಈಗ ದ್ರೌಪದಿ ಮುರ್ಮು ಅವರ ಒಂದು ಕನಸು ಇದಿತ್ತು ಏಕಲವ್ಯ ಶಾಲೆ. ಅದನ್ನ ಈಗ ST ಅವರಿಗೆ ಮಾಡಿದ್ದಾರೆ. ಅದು ಕರ್ನಾಟಕದಲ್ಲಿ ಇರೋದು ಕೆಲವೇ ಕೆಲವು ಶಾಲೆಯಲ್ಲಿ. ನಮ್ಮ ಕೊಟ್ಟಿಗೆಹಾರದಲ್ಲಿ ತುಂಬಾ ಮಕ್ಕಳು ಓದ್ತಾರೆ, ತುಂಬಾ ಕ್ವಾಲಿಟಿ ಎಜುಕೇಶನ್, ಆಮೇಲೆ ವ್ಯವಸ್ಥೆ ಏನಿಲ್ಲ, ತುಂಬಾ ಮಳೆ ಅದು ಇದು ಅಂತ ಎಲ್ಲ ಇದ್ ಮಾಡ್ತಾರೆ, ಇದು ಇರ್ತಾರೆ.
ಕೊಟ್ಟಿಗೆಹಾರದಲ್ಲಿ.
ಅದು ಕನ್ವರ್ಟ್ ಮಾಡ್ಕೊಂಡು ಬರ್ತಾ ಬರ್ತಾ ಕೆಲವು ಪ್ಲೇಸ್ಗಳಲ್ಲಿ ಏಕಲವ್ಯ ಶಾಲೆ ಸಹಿತ ತುಂಬಾ ಚೆನ್ನಾಗಿದೆ. ನೂರಾರು ಮಕ್ಕಳಿಗೆ ಓದ್ತಾರೆ, ಸೆಕೆಂಡ್ PUC ತನಕ ಇದೆ.
ಸರ್, ಇದು ಕೊಟ್ಟಿಗೆಹಾರ ಅಂತೇಳಿ ಇದೊಂದು ಟೂರಿಸ್ಟ್ ಪ್ಲೇಸ್. ಇದು ಇಲ್ಲಿ ರಾಣಿಜೇರಿ, ಆಮೇಲೆ ತಿನ್ಭುಜ, ಮತ್ತೆ ಇಲ್ಲಿ ನಮ್ಮ ಆರೇಕನ್ ಘಾಟಿ, ಇದೆಲ್ಲ ನೋಡಕ್, ಸೀನರಿ ನೋಡಕ್ಕೆ ಹೆಚ್ಚಾದ ಪ್ರದೇಶಗಳು ಚೆನ್ನಾಗಿ ಬ್ಯೂಟಿಫುಲ್ ಆಗಿದೆ ನೋಡಕ್ಕೆ. ಒಳ್ಳೆ ಕೊಟ್ಟಿಗೆಹಾರ ಅಂದ್ರೆ ಕೊಟ್ಟಿಗೆ ಇದು ಹರ ಇತ್ತು ಫಸ್ಟ್ ನಮ್ಮ ಮುತ್ತಜ್ಜ ಕಾಲದಲ್ಲಿ. ಈಗ ಅದು ಇಂಪ್ರೂವ್ಮೆಂಟ್ ಆಗಿ ಕೊಟ್ಟಿಗೆಹಾರ ಆಗಿ ಬಾರಿ ಎಲ್ಲ ಚೆನ್ನಾಗಿದೆ, ಬಾರಿ ಸೂಪರ್ ಇದೆ. ಮತ್ತೆ ಕೊಟ್ಟಿಗೆಹಾರ ಇಲ್ಲಿ ಊರಲ್ಲಿ ದೋಸೆ, ಬಜ್ಜಿ ಎಲ್ಲ ತಿನ್ಕೊಂಡು ಆರಾಮಾಗಿ ಕ್ಲೀನಾಗಿ ಹೋಗ್ತಾರೆ, ತಲೆ ಬಿಸಿಲ್ಲ, ಆರಾಮಿದೆ ಸರ್ ಜೀವನ ಇಲ್ಲಿ. ಬಟ್ ಒಳ್ಳೆ ಊರ, ಮಳೆಗಾಲ ಇದೆ, ಒಳ್ಳೆ 100 ಇಂಚು 110 ಇಂಚು ಮಳೆ ಆಗಿದೆ ಇಲ್ಲಿ ಪ್ರದೇಶ ಇದು. ಘಾಟು, ಚಾರ್ಮಾಡಿ ಘಾಟು, ಕೊಟ್ಟಿಗೆಹಾರ ಪಾಯಿಂಟು. ನಮ್ದು ಇದೆ ಹೋಟ್ಲು, ಟೀ ಪಾಯಿಂಟ್ ಅಂತ ಕೊಟ್ಟಿಗೆಹಾರ ದೋಸೆ. ದೋಸೆ ಅದ್ಭುತ ಇಲ್ಲಿ ತಿನ್ನೋಂಥ ದೋಸೆಗಳೆಲ್ಲ ಭಾರಿ ಎಲ್ಲ ಟೇಸ್ಟ್ ಆಗಿರುತ್ತೆ ಸರ್ ಇಲ್ಲಿ. ಎಳ್ನೀರು, ಬಿಸಿ ಬಜ್ಜಿಗಳು ಎಲ್ಲ ರುಚಿ ರುಚಿಯಾಗಿರುತ್ತೆ ಸರ್ ಇಲ್ಲಿ, ತಿನ್ಕೊಂಡು ಹೋಗ್ಬೋದು ಆರಾಮಾಗಿ.
ಸರ್, ಈ ಕೊಟ್ಟಿಗೆಹಾರ ಅನ್ನೋ ಒಂದು ಊರಿದೆಯಲ್ಲ, ಆ ಊರಿಗೆ ಕೊಟ್ಟಿಗೆಹಾರ ಅಂತ ಹೆಸರು ಏನಕ್ಕೆ ಬಂತು ಸರ್? ಸ್ವಲ್ಪ ನಮಗೆ ತಿಳಿಸ್ಕೊಡ್ತೀರಾ?
ಸರ್, ಅದು ಬ್ರಿಟಿಷರ ಕಾಲದಲ್ಲಿ ಒಂದು ಅಲ್ಲಿ ಚೆಕ್ ಪೋಸ್ಟ್ ಮಾಡಿದ್ರು ಆ ಕೊಟ್ಟಿಗೆಹಾರ. ಅದು ಸೆಂಟ್ರು ಆಕ್ಚುಲಿ. ಶೃಂಗೇರಿ, ಧರ್ಮಸ್ಥಳ, ಹೊರನಾಡು, ಕುದುರೆಮುಖ ಆ ಕಡೆ ಹೋಗಕ್ಕೆ ಒಂದು ಜಂಕ್ಷನ್ ಪ್ಲೇಸು. ಅದು ಒಂದು ಚೆಕ್ ಪೋಸ್ಟ್ ಮಾಡಿದ್ರು ಅವರು. ಚೆಕ್ ಪೋಸ್ಟ್ ಮಾಡಿದಂಗೆ ಏನಾಯ್ತು, ಅವರು ಕುದುರೆಗಳಲ್ಲಿ ಸಂಚಾರ ಮಾಡ್ತಾ ಇದ್ರು. ಯಾರು ಹೇಳಿ? ಬ್ರಿಟಿಷ್ನವರು.
ಹಾಂ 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 ಹಾಗೆ.
ಕುದುರೆಗಳ ಸಂಚಾರ ಮಾಡೋದ್ರಿಂದ ಅಲ್ಲಿ ಒಂದು ಕೊಟ್ಟಿಗೆ ತರ ಮಾಡಿದ್ರು.
ಹಾಂ,
ಕೊಟ್ಟಿಗೆ ಅಂದ್ರೆ ಕುದುರೆಗಳಿಗೆ ವಿಶ್ರಾಂತಿ ನೀಡಕ್ಕೆ ಅಲ್ಲ ಆಹಾರ ನೀಡ್ತಿದ್ರು ಕುದುರೆಗಳಿಗೆ.
ಹೌದು. ಹಾಂ,
ಆ ವಿಶ್ರಾಂತಿ ಧಾಮಕ್ಕೆ ಕೊಟ್ಟಿಗೆಹಾರ ಅಂತ ಹೆಸರು ಬಂತು. ಅದೀಗ ತುಂಬಾ ಪಾಪ್ಯುಲಾರಿಟಿ ಆಗಿದೆ. ಅದು ಸೆಂಟ್ರ್ ಪ್ಲೇಸ್ ಆಕ್ಚುಲಿ. ಈಗ ಅಲ್ಲಿ ನೋಡಿ ಆ ಒಂದು ಪ್ರಕೃತಿ ಸೌಂದರ್ಯ ಸವಿಬಹುದು. ಮತ್ತೆ ಈಗ ಪ್ರವಾಸಿಗರು ರಾಜ್ಯದಾದ್ಯಂತ ಅಲ್ಲಿ ಬರ್ತಾ ಇದ್ದಾರೆ. ಸೆಂಟ್ರ್ ಪ್ಲೇಸ್ ಆದ್ರಿಂದ ಬಂದವ್ರು ಏನ್ ಮಾಡ್ತಾರೆ, ಹಾನಿಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಅಲ್ಲಿ ಬೀರ್ ಬಾಟ್ಲಿ ಕುಡ್ದು ಎಸೆಯೋದು, ಕೆಸರುಗದ್ದೆ ವೀಲಿಂಗ್ ಮಾಡೋದು, ರಸ್ತೆಗಳನ್ನೆಲ್ಲ ಹಾಳು ಮಾಡೋದು, ಕಿರ್ಚೋದು, ಆಮೇಲೆ ಹೆಚ್ಚು ಸೈಲೆನ್ಸರ್ ಬರ್ತಕ್ಕಂಥ ಟೂ ವೀಲರ್ನ ತಗೊಂಡ್ಬರ್ತಾರೆ. ಅದು ಸೌಂಡು, ಶಬ್ದ ಮಾಲಿನ್ಯ ಆಗುತ್ತೆ, ವಾಯು ಮಾಲಿನ್ಯ ಆಗುತ್ತೆ. ಜೊತೆಗೆ ಕಾಡು ಪ್ರಾಣಿಗಳಿಗೆ ಬಹಳ ಡಿಸ್ಟರ್ಬ್ ಮಾಡ್ತಾರೆ ಅವರು. ದಯವಿಟ್ಟು ರಾಜ್ಯದ ಜನತೆ, ರಾಜ್ಯದ ಯುವಕರು, ಏನ್ ಪ್ರಜ್ಞಾವಂತ ಯುವಕರು ಇದ್ದಾರೆ, ಇದ್ರ ಬಗ್ಗೆ ಗಮನ ಹರಿಸಿ ದಯಮಾಡಿ ಈ ತರ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಮಾಡ್ತಕ್ಕಂಥದ್ದು, ಈ ಮದ್ಯಪಾನಗಳನ್ನು ಮಾಡಿ ಹೆಚ್ಚು ಸ್ಪೀಡಲ್ಲಿ ಹೋಗೋದು, ಅಪಘಾತಗಳಾಗೋದು. ಇಲ್ಲಿ ಒಂದು ನಮ್ಗೆ ಒಂದು ಪಾವಿತ್ರ್ಯತೆ ಇದೆ ಈ ನಾಡಿಗೆ. ಈ ಪಾವಿತ್ರ್ಯತೆಗೆ ಧಕ್ಕೆ ತರಬಾರ್ದು. ಇಲ್ಲಿ ಹೆಸರಾಂತ ದೇವಾಲಯಗಳು ಕೂಡ ಇದಾವೆ. ಇಲ್ಲಿ ಏನಿದೆ, ಇಲ್ಲಿಯ ಮಲೆನಾಡಿನ ಸಂಸ್ಕೃತಿಯನ್ನ ಅರಿತು ಯಾವ ತರ ನಡ್ಕೊಬೇಕು, ಜನಗಳಲ್ಲಿ ಯಾವ ತರ ಇರ್ಬೇಕು, ಇದನ್ನ ನೋಡ್ಕೊಂಡು ಕಲಿಬೇಕು ಅವರು ಹೊರಗಡೆಯಿಂದ ಬಂದಿರೋ. ಮಲೆನಾಡಿಗೆ ತನ್ನದೇ ಆದ ಒಂದು ಪಾವಿತ್ರ್ಯತೆ ಇದೆ. ಹಾಗಾಗಿ ದೇಶದಾದ್ಯಂತ, ರಾಜ್ಯದಾದ್ಯಂತ ಇಲ್ಲಿ ಜನ ಬರ್ತಾರೆ. ಬರೋದು ತಪ್ಪಲ್ಲ, ಬಂದ್ರೆ ಮಿಸ್ಯೂಸ್ ಮಾಡ್ಕೋಬಾರ್ದು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ ನವೀನ್ ಅವರೇ.
ಧನ್ಯವಾದಗಳು ಸರ್, ಒಳ್ಳೆ ಮಾಹಿತಿ ಕೊಟ್ರಿ.
ಧನ್ಯವಾದ.
ಧನ್ಯವಾದ.
ವೀಕ್ಷಕರೇ, ನಾನು ಸಂತೋಷ್ ಅಂತ, ವಿಜಯ ಕರ್ನಾಟಕ ವರದಿಗಾರರು ಈ ಭಾಗದ್ದು. ನಮ್ಮ ಆತ್ಮೀಯರು ಇವರು ಬಂದಿದ್ರು. ಈಗ ಕೊಟ್ಟಿಗೆಹಾರದ ಬಗ್ಗೆ ಒಂದು ವರದಿ ಮಾಡಬೇಕು ಅಂತ ಬಂದಿದ್ರು. ಕೊಟ್ಟಿಗೆಹಾರ ಈಗ ನಮ್ಮ ಗೆಳೆಯರು ಹೇಳ್ದಂಗೆ ಕುದುರೆ ಕೊಟ್ಟಿಗೆಯಿಂದ ಕೊಟ್ಟಿಗೆಹಾರ ಅಂತ ಒಂದು ಹೆಸರು ಬಂತು ಅಂತ. ಈಗ ಆ ಕುದುರೆ ಕೊಟ್ಟಿಗೆ ಅದು ನಶಿಸಿ ಹೋಗ್ತಾ ಇದೆ. ಅದನ್ನ ನಿಜವಾಗ್ಲೂ ಈಗ ಸರ್ಕಾರ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು. ಅದರಲ್ಲೂ ಇದು ಕರ್ನಾಟಕದ ಚಿರಾಪುಂಜಿ ಅಂತಾನೆ ಹೆಸರು ಇದು ಕೊಟ್ಟಿಗೆಹಾರ. ಅಷ್ಟು ಮಳೆ ಆಗುತ್ತೆ. ಈಗಾಗಲೇ 110 ಇಂಚು ಪಾಸ್ ಆಗೋಗಿದೆ. ಈಗ ಅಷ್ಟು ಮಳೆ ಆಗಿದೆ ಕೊಟ್ಟಿಗೆಹಾರದಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಇಷ್ಟು ಮಳೆ ಬೀಳೋ ಪ್ಲೇಸ್ ಯಾವುದಿಲ್ಲ, ಅಷ್ಟು ಮಳೆ ಬೀಳುತ್ತೆ. ಆದ್ರೂ ಇಲ್ಲಿ ನೀರ್ ದೋಸೆ ಫೇಮಸ್. ಇಡೀ ಕರ್ನಾಟಕದಲ್ಲಿ ಈ ನೀರ್ ದೋಸೆ, ಈ ಕೊಟ್ಟಿಗೆಹಾರದ ನೀರ್ ದೋಸೆ ಎಲ್ಲೂ ಸಿಗಲ್ಲ. ಸ್ಪೆಷಲ್ ನೀರ್ ದೋಸೆ. ಅದರಲ್ಲೂ ಈ ಚಿಕ್ಕಮಗಳೂರು ಹಾಗೂ ಮಂಗಳೂರನ್ನು ಸಂಪರ್ಕಿಸುವ ಈ ಕೊಂಡಿ ಅಂದ್ರೆ ಇದು ಕೊಟ್ಟಿಗೆಹಾರ. ಈ ಚಾರ್ಮಾಡಿ ಘಾಟು, ಇದು ವಿಳುಪುರಂ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ. ಇಲ್ಲಿ ದಿನಕ್ಕೆ ಶನಿವಾರ ಭಾನುವಾರ ಬಂದ್ರೆ ಒಂದು ದಿನಕ್ಕೆ 25ರಿಂದ 30 ಸಾವಿರ ಜನ ಇಲ್ಲಿ ಕೊಟ್ಟಿಗೆಹಾರಕ್ಕೆ ಬರ್ತಾರೆ. ನೀರ್ ದೋಸೆ ತಿನ್ನಕ್ಕೆ ಇಲ್ಲಿ ಪಾಸ್ ಆಗ್ತಾರೆ.
ಎಲ್ಲ ಹೆಸರು ಉಡುಪಿ,
ಎಲ್ಲ ಉಡುಪಿ ಹೋಟ್ಲುಗಳು ಕಡಿಮೆ ಅಂದ್ರೆ ಇಲ್ಲೊಂದು 20 ಹೋಟ್ಲುಗಳು ಉಡುಪಿ ಹೋಟ್ಲುಗಳಿದೆ ಕೊಟ್ಟಿಗೆಹಾರದಲ್ಲಿ.
ಎಲ್ಲ ಹೆಸರು.
ಉಡುಪಿ ಅಂದ್ರೆ ಇಲ್ಲಿಯವರೇ ಹೆಸರು ಮಾತ್ರ ಉಡುಪಿ ಅಂತ ಇದೆ. ಇಲ್ಲಿ ತುಂಬಾ ಅಂದ್ರೆ ತುಂಬಾ ಜನಸಂಖ್ಯೆ ಇರೋದು. ಇದೊಂದು ಸೆಂಟರ್ ಪಾಯಿಂಟ್, ಬೇಲೂರಿಗೂ centre point, Dharmasthala centre point, ಈ ಕಡೆ ಹೊರನಾಡಿಗೂ ಸೆಂಟರ್ ಪಾಯಿಂಟ್. ಹಾಗಾಗಿ ಇಲ್ಲಿ ತುಂಬಾ ಟೂರಿಸ್ಟ್ ಒಂದು ಸ್ಟಾಪ್ ಕೊಟ್ಟೆ ಮುಂದೆ ಹೋಗೋದು. ಘಾಟಿ ಇಳಿಯುವಾಗೂ ಸ್ಟಾಪ್ ಕೊಡ್ತಾರೆ, ಬಂದು ಘಾಟಿ ಹತ್ತಿ ಬಂದ ಮೇಲೆ ಇಲ್ಲಿ ಸ್ಟಾಪ್ ಕೊಡ್ತಾರೆ. ಹಾಗಾಗಿ ಕೊಟ್ಟಿಗೆಹಾರ ತುಂಬಾ ಇಡೀ ಕರ್ನಾಟಕದಲ್ಲಿ ಚಿರಪರಿಚಿತ ಊರು. ಹಾಗಾದ್ರೆ ಆ ಹೆಸರು ಬಂದು ಇದನ್ನ ಕೊಟ್ಟಿಗೆನ ನಾವು ಉಳಿಸ್ಬೇಕು, ಅದನ್ನ ಸರ್ಕಾರ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಸ್ನೇಹಿತರೆ, ನಮ್ಮ ನವೀನ್ ಅವರು ನಮ್ಮ ಸ್ನೇಹಿತರು, ಅವರು Chandrasutha ಎಂಬ ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ಈಗ ನಮ್ಮ ಸುತ್ತಮುತ್ತಲಿನ ಊರಿನ ಬಗ್ಗೆ, ಅದ್ರ ವಿಶೇಷಗಳ ಬಗ್ಗೆ, ಸಾವಿರಾರು ವರ್ಷದ ಇತಿಹಾಸ ಇರುವಂತ ಊರುಗಳು ಬೇಕಾದಷ್ಟಿದೆ. ಅದನ್ನ ಪ್ರತಿಯೊಬ್ಬ ಜನರಿಗೆ, ಮನೇಲಿರುವಂತವ್ರಿಗೆ, ಕೆಲವರು ನೋಡಕ್ಕಾಗಲ್ಲ. ನಮ್ಮೂರ್ನವರಾಗಿ ಕೆಲವರಿಗೆ ನಮ್ಮೂರಿನ ಇತಿಹಾಸನೇ ಗೊತ್ತಿರಲ್ಲ. ನಮ್ಮೂರ್ಲಿರುವಂತ ಪಕ್ಕದಲ್ಲಿ ನಮ್ಮ ಇರುವಂತ ದೇವಸ್ಥಾನಗಳು ಆಗ್ಲಿ, ಬೇರೆ ಬೇರೆ ಊರಿನ ವಿಚಾರಗಳು ನಮ್ಗೆ ಗೊತ್ತಿರಲ್ಲ. ಇನ್ನು ನಮ್ಮ ಮಕ್ಳಿಗೆ ನಾವೆಲ್ಲ ಹೇಳಕ್ಕಾಗತ್ತೆ? ಅಂತ ವಿಚಾರಗಳನ್ನ ಇವತ್ತು ಹುಡುಕಿ ಅದರ ಬಗ್ಗೆ ಸ್ಟಡಿ ಮಾಡಿ, ಅದಕ್ಕೆ ತುಂಬಾ ಕಷ್ಟ ಇದೆ. ಆ ತರ ಸ್ಟಡಿ ಮಾಡಿ ನೂರಾರು ಜನ ಕೇಳಿ ಒಂದು ವಿಚಾರದ ಬಗ್ಗೆ, ಒಂದು ಊರಿನ ಬಗ್ಗೆ ಕೇಳ್ಬೇಕಾದ್ರೆ ಒಬ್ರಿಗಿಬ್ರಿಗೆ ಗೊತ್ತಿರಲ್ಲ, ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಆ ತರ ನೂರಾರು ಜನ ಕೇಳಿ ಅದನ್ನ ಕಲೆಕ್ಟ್ ಮಾಡಿ ಇವತ್ತು ನಮ್ಗೆ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಅದನ್ನ ಚಾನೆಲ್ನ, Chandrasutha ಚಾನೆಲ್ನ like ಮಾಡ್ಬೇಕು, ಮತ್ತೆ ಶೇರ್ ಮಾಡ್ಬೇಕು. ನಾವು ನೋಡೋದಲ್ದೆ ನಮ್ಮ ಸ್ನೇಹಿತರಿಗೂ ತಿಳಿಸಿ, ಯಾಕಂದ್ರೆ ವಿಚಾರಗಳು ಹಲವಾರು ಇರೋದ್ರಿಂದ ಪ್ರತಿಯೊಬ್ಬರಿಗೂ ಮುಟ್ಬೇಕು. ಹಾಗಾಗಿ ಅದನ್ನ ನೀವೆಲ್ಲರೂ ಶೇರ್ ಮಾಡ್ತೀರಾ ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಸ್ನೇಹಿತರೆ, ನೀವು ಕೊಟ್ಟಿಗೆಹಾರ ಹೇಗ್ ಬಂತು, ಕೊಟ್ಟಿಗೆಹಾರ ಇತಿಹಾಸ ಏನೋ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು. ಈ ಭಾಗದಲ್ಲೇ ಹುಟ್ಟಿ ಬೆಳೆದವರು. ಜೊತೆಗೆ ಈ ಚಾನಲ್ ಅನ್ನ ನೀವು ದಯವಿಟ್ಟು subcribe ಮಾಡಿ, ವಿಷಯವನ್ನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಸೊ ಇದು ಇವತ್ತು ನೆನೆ ಕತೆಗಳಲ್ಲ, ಯಾಕಂದ್ರೆ ಇದು ಸಾವಿರಾರು ವರ್ಷಗಳ ಹಿಂದೆ ಇದ್ದಂಥ ಪ್ರದೇಶ. ಇವತ್ತು ಡೈಲಿ ಡೈಲಿ ಮಾಡಿಫಿಕೇಶನ್ ಆಗ್ತಾ ಇರುತ್ತೆ, ಬದಲಾವಣೆ ಆಗ್ತಾ ಇರುತ್ತೆ. ನಮ್ಮ ನೆಕ್ಸ್ಟ್ ಜನರೇಷನ್ ಮಕ್ಕಳಿಗೆ ಇಂಥ ಎಲ್ಲ ಹಲವು ವಿಷಯಗಳು ಗೊತ್ತೇ ಆಗಲ್ಲ. ಗೊತ್ತಾಗೋದಿಲ್ಲ ಅಂದ್ರೆ ನಾವೇನೋ ಹೇಳ್ಬೇಕಷ್ಟೇ. ಹಾಗಾಗಿ ಈ ಚಾನಲ್ ನೀವು ವಿಡಿಯೋ ನೋಡಿದ್ರೆ ಈ ವಿಷಯಗಳು ಗೊತ್ತಾಗುತ್ತೆ. ನಾವು ಕಾಲಗಳು ಹೇಗೆ ಬದಲಾಗುತ್ತೆ ಹಾಗೆ ವಿಚಾರಗಳು ಬದಲಾಗ್ತಾ ಹೋಗುತ್ತೆ. ದಯವಿಟ್ಟು ನಮ್ಮ ಚಾನಲ್ ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಕೊಟ್ಟಿಗೆಹಾರ ಉಗಮ, ಕೊಟ್ಟಿಗೆ ಹೇಗೆ ಬಂತು, ಕೊಟ್ಟಿಗೆ ಎಲ್ಲಿತ್ತು ಅಂತೆಲ್ಲ ತೋರಿಸಿದೀನಿ. ದಯವಿಟ್ಟು ನೀವು ಆ ಕೊಟ್ಟಿಗೆಯನ್ನ ನೋಡಿ, ನೀವು ಕೂಡ ಅದನ್ನ ಉಳಿಸುವ ಪ್ರಯತ್ನ ಮಾಡಿ.
ಕುದುರೆ ಕೊಟ್ಟಿಗೆ ಬನ್ನಿ ನೋಡೋಣ,
ನೀವು ಏನು ಕುದುರೆ ಕೊಟ್ಟಿಗೆಯನ್ನ ಬಂದ್ ನೋಡಿ, ಕೊಟ್ಟಿಗೆಹಾರಕ್ಕೆ ಬಂದಾಗ ಕುದುರೆ ಕೊಟ್ಟಿಗೆಯನ್ನ ನೋಡೋದು ಮಾತ್ರ ಮರಿಬೇಡಿ.
ಬಂದು ನೀವು ನೋಡಿ.
So thank you for watching Chandrasutha YouTube channel. ದಯವಿಟ್ಟು subcribe ಮಾಡಿ, like ಮಾಡಿ, share ಮಾಡಿ. ಧನ್ಯವಾದ.
ಮಳೆಲೆಲ್ಲರೂ ಬನ್ನಿ ಕೊಟ್ಟಿಗೆಹಾರಕ್ಕೆ.